ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Deshapremi Loki Vlogs. ನಾನು ಚೆನ್ನಾಗಿದ್ದೇನೆ, ಅದೇ ರೀತಿ ನೀವು ಚೆನ್ನಾಗಿರ್ಬೋದು ಅಂದ್ಕೊಂಡಿದ್ದೇನೆ. ಫ್ರೆಂಡ್ಸ್, ನಿನ್ನೆ ದಿನ ನಾನು ನಿಮಗೆ ಕಾಫಿ ತೋಟದ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಹಾಗೆ ಅದರ ಜೊತೆಗೆ ಇವತ್ತು ಕರಿಮೆಣಸು ಹೇಗೆ ಬೆಳೀತಾರೆ ಮತ್ತು ಕರಿಮೆಣಸು ಯಾವ ರೀತಿ ಇರುತ್ತೆ ಎಂಬುದರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮೊದಲ ಬಾರಿಗೆ ಯಾರು ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅವರು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಾವು ಅದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋ ಮೊದಲಿಗೆ ನಿಮ್ಮನ್ನು ತಲುಪುತ್ತೆ. ನಡಿ ಫ್ರೆಂಡ್ಸ್, ವಿಡಿಯೋದಲ್ಲಿ ಮುಂದುವರಿಯೋಣ.
Ladies and gentlemen, please make some noise for.
ಹಾಂ ಫ್ರೆಂಡ್ಸ್, ಇದಕ್ಕೆ ಮೊದಲು ನೀವು ಕಾಫಿ ತೋಟದ ವಿಡಿಯೋವನ್ನು ನೋಡಿದ್ರಿ, ಹಾಕಿದ್ದೆ. ಯಾರೆಲ್ಲ ನೋಡಿ ಕಮೆಂಟ್ ಹಾಕಿದ್ದೀರಾ, ಸ್ವಲ್ಪ ಜನ ಕಮೆಂಟ್ ಹಾಕಿದ್ದೀರಾ, thank you comment ಹಾಕಿದವರಿಗೆ. ಅದರಿಂದಾಗಿ ನಿಮಗೆ ಮತ್ತೊಮ್ಮೆ ಕರಿಮೆಣಸು ಪೆಪ್ಪರ್ ಅಂತಾರಲ್ಲ, ಪೆಪ್ಪರ್ ಯಾವ ರೀತಿ ಬೆಳೀತಾರೆ, ಅದು ಪೆಪ್ಪರ್ ಯಾವ ರೀತಿ ಬರುತ್ತೆ ಎಂಬುದನ್ನು ನಿಮಗೆ ನಾನಿಲ್ಲಿ ಲೈವಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ನೋಡಿ ಕಾಣ್ತಿರೋದು ನೀವು ನೋಡ್ತಾ ಇದ್ದೀರಾ ಏನೆಲ್ಲ, ಇದೆಲ್ಲ ಕರಿಮೆಣಸು ಅಥವಾ ಪೆಪ್ಪರು ಅಂತ. ಪೆಪ್ಪರ್ ಗೊತ್ತಿದೆ ನಿಮಗೆ, ಇದು ಬಳ್ಳಿಯಾಗಿ ಬರುತ್ತೆ. ಬಳ್ಳಿಯನ್ನು ಮರದಲ್ಲಿ ಬೆಳೆಸ್ತೇವೆ, ಬೆಳೆಸಿದಂಥ ಬಳ್ಳಿಯನ್ನು ನೋಡಿ ಮೇಲೆ ಮರ ಥರ ಮರಕ್ಕೂ ಹೋಗುತ್ತೆ ಅದು. ಇದು ನೋಡಿ, ಇದು ನೋಡಿ ಇದರ ಬುಡ, ಈ ಬಳ್ಳಿಯ ಬುಡ ನೋಡಿ ಇಲ್ಲಿದೆ, ಹೀಗೆ ಹೋಗುತ್ತೆ ನೋಡಿ. ಇದು ಮರವನ್ನು ಹಿಡ್ಕೊಂಡು ಹೋಗಿದೆ. ಎಲ್ಲ ಮೋಸ್ಟ್ಲಿ ಹದಿನೈದು ವರ್ಷದ ಮೇಲೆ ದೊಡ್ಡಗಿಂತ ಹಳೆಯ ಬಳ್ಳಿಗಳಿದು. ಮರ ಎಷ್ಟು ಕೆಲವು ಕಡೆ ಚೆನ್ನಾಗಿ ಬಳ್ಳಿ ಬಂದರೆ ಮರ ಎಷ್ಟು ಹತ್ರ ಹೋಗುತ್ತೆ ಅಷ್ಟತ್ರ ಬಳ್ಳಿಗಳು ಕೂಡ ಹೋಗ್ತವೆ. ಇದು ನೋಡಿ, ಇದು ಹೊಸ ಬಳ್ಳಿ, ಚಿಕ್ಕದಾಗಿದೆ ಇದು ನೋಡಿ. ಕರಿಮೆಣಸು ಬಿಟ್ಟಿದೆ, ಇನ್ನು ಬೆಳ್ತಿಲ್ಲ ಇದು, ಇದು ಇನ್ನೂ ಚಿಕ್ಕದಾಗಿದೆ. ಇದು ಬೆಳೆದು ಕುಯ್ಯುವ ಸಮಯ ಬರೋ ಟೈಮ್ ಅಂತ ಹೇಳಿದರೆ ನಿಮಗೆ ಫೆಬ್ರವರಿ ಮಾರ್ಚಲ್ಲಿ ಇದರ ಇದು ಕೊಯ್ಲಿಗೆ ಬರುತ್ತೆ ನೋಡಿ. ಈ ಬಳ್ಳಿಗೆ ಏನೋ ಪ್ರಾಬ್ಲಮ್ ಆಗ್ತಾಯಿದೆ, ಇಲ್ಲಿ ಮೆಣಸುಗಳು ಬೆಳೆಯೋದಕ್ಕಿಂತ ಮೊದಲೇ ಉದುರ್ತಾ ಇದೆ. ಇದಕ್ಕೆ ಏನೋ ಕಾಯಿಲೆ ಬರುವ ಥರ ಕಾಣ್ತಾ ಇದೆ. ಕಾಯಿಲೆ ಏನಾದರೂ ಬಂದರೆ ಇದಕ್ಕೆ ಆ್ಯಕ್ಚುಲಿ ಮೆಡಿಸಿನ್ಗಳು ಹಾಕಬೇಕಾಗ್ತದೆ. ಇದು ಚೆನ್ನಾಗಿ ಬೆಳೆದು ಬರಬೇಕಂದ್ರೆ ವರ್ಷದಲ್ಲಿ ಬಳ್ಳಿಗೆ ಈ ಈ ವರ್ಷ ಫಸಲು ಕೊಯ್ದ ನಂತರ ಸಗಣಿ ಗೊಬ್ಬರವನ್ನು ಬಳಸಬೇಕಾಗ್ತದೆ ಫ್ರೆಂಡ್ಸ್.
ಇದು hill hill area, Kodagu hill area ಆಗಿದ್ದಕ್ಕೆ ಏನು ಅಂತೇಳಿದರೆ, ಮರಗಳ ಸ್ಲೋಪ್ ಎಲ್ಲ ಸ್ಲೋಪ್ ಪ್ಲೇಸ್ನಲ್ಲಿ ಮ ಬಳ್ಳಿಗಳನ್ನ ನೆಟ್ಟಿರ್ತಾರೆ. ಇದು ಏನಾಗುತ್ತೆ ಅಂದರೆ, ಮಳೆಗಾಲದಲ್ಲಿ ಮರದ ಬುಡದಲ್ಲಿರುವಂಥ ಮಣ್ಣುಗಳನ್ನೆಲ್ಲ ಮಳೆ ಮಳೆ ನೀರು ಕೊಚ್ಕೊಂಡು ಹೋಗುತ್ತೆ. ಹಾಗಾಗಿ ಪ್ರತಿ ವರ್ಷ ಮ ಬುಡಕ್ಕೆ ಮಣ್ಣುಗಳನ್ನು ಹಾಕಬೇಕಾಗ್ತದೆ. ಕೆಲವು ಲೆವೆಲ್ ಪ್ಲೇಸ್ನಲ್ಲಿ ಮೆಣಸಿನ ಕರಿಮೆಣಸು ಬಳ್ಳಿ ಹೇಗೆ ಬರುತ್ತಂದರೆ, ಲೆವೆಲ್ ಪ್ಲೇಸ್ನಲ್ಲಿ ನೀವು ಮರದಲ್ಲಿ ಬಳ್ಳಿ ನೆಟ್ಟರೆ ಪ್ಲೇಸಿನಲ್ಲಿರುವ ಮರ ಮರದ ಕೆಳಗಡೆಯಿಂದ ಮಣ್ಣು ಎಲ್ಲೂ ಹೋಗಲ್ಲ, ಮಣ್ಣು ಅಲ್ಲೇ ಇರುತ್ತೆ. ನೀವು ಅದರ ಕೆಳಗೆ ಏನು ಅಂತ ಹೇಳಿದ್ರೆ ಮಣ್ಣನ್ನು ಸ್ವಲ್ಪ ವರ್ಷಕ್ಕೆ ಸ್ವಲ್ಪ ಮಣ್ಣು ಸೇರಿಸಿದ್ರೆ ಕೆಲಸ ಆಗೋಗುತ್ತೆ. ಬಟ್ಟು ಕೊಡಗಲ್ಲಿ ಹಾಗೆ ಅಲ್ಲ. ಕೊಡಗಲ್ಲಿ ಅಂತ ಹೇಳಿದ್ರೆ ಎಲ್ಲಿ ಎಲ್ಲ ಹಿಲ್ ಏರಿಯಾ ಇದೆ ಅಲ್ಲಿ ಎಲ್ಲ ನೀವು ಮಣ್ಣು ಹಾಕ್ತಾ ಇರಬೇಕಾಗುತ್ತೆ. ಪ್ರತಿ ವರ್ಷ ಬಳ್ಳಿಯ ಬುಡಕ್ಕೆ ಮಣ್ಣುಗಳನ್ನು ಕೊಡಬೇಕಾಗುತ್ತೆ. ಮಣ್ಣುಗಳನ್ನು ಕೊಟ್ಟಿಲ್ಲ ಅಂದರೆ ಬಳ್ಳಿಯ ಬಲ ಕಡಿಮೆ ಆಗುತ್ತೆ, ಬುಡ ಎದ್ದು ಬರುತ್ತೆ, ಮತ್ತು ಹಾಗೆ ಮರದಿಂದ ಜಾರು ಹೋಗುವ ಸಿಚುವೇಶನ್ ಬರುತ್ತೆ. ನೋಡಿ, ಇದೆಲ್ಲ ನೋಡಿ ಫ್ರೆಂಡ್ಸ್, ಇದೆಲ್ಲ ನೆಕ್ಸ್ಟ್ ಫೆಬ್ರವರಿಗೆ ಕೊಯ್ಲಿಗೆ ಬರುತ್ತೆ. ಇವಾಗೆಲ್ಲ ಆಗಿದೆ. ಲಾ ಹೋದ ವರ್ಷ ಫಸಲು ಇರಲಿಲ್ಲ ಕರಿಮೆಣಸಿನದು, ಈ ವರ್ಷ ಫಸಲಿದೆ. ಯಾಕಂದರೆ ಈ ವರ್ಷ ಮಳೆಯ ಟೈಮಿಗೆ ಕರೆಕ್ಟಾಗಿ ಮಳೆ ಬಂದಿದೆ. ನೋಡಿ, ಇಲ್ಲಿ ಬಳ್ಳಿಗೆ ಕಾಯಿಲೆಗಳು ಬರಬಾರ್ದಂತ ಮೆಡಿಸಿನ್ ಹಾಕಿದ್ದಾರೆ. ನೋಡಿದರೆ ನಿಮಗೆ ಒಂಥರ ಬ್ಲೂ ಕಲರು ಸ್ಪ್ರೇ ಮಾಡಿದ್ದಾರೆ. ಸಗಣಿ ಗೊಬ್ಬರ ಕೂಡ ಹಾಕಿದ್ದಾರೆ. ಲಾಸ್ಟ್ ಏಪ್ರಿಲಲ್ಲಿ ಸಗಣಿ ಗೊಬ್ಬರ ತಂದು ಜೂನಲ್ಲಿ ಹಾಕಿದ್ದಾರೆ. ಗೊಬ್ಬರ ಕೂಡ ನಾವು ಈ ಕಡೆ ಮೈಸೂರು ಡಿಸ್ಟಿಕ್ಕಿಂದ ಕೆಲವು ಹಳ್ಳಿಗಳಿಂದ ತರಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಸಗಣಿ ಗೊಬ್ಬರ ಸಿಗೋದಿಲ್ಲ. ಹಸು ಎಲ್ಲ ಮೇಯಿಸಲಿಕ್ಕೆ ಯಾರೂ ಮೇಯಿಸೋದಿಲ್ಲ, ಎಲ್ಲರೂ ಖಾಲಿ ಮನೆ ಮಾತ್ರ, ಮನೆ ತೋಟ ಮಾತ್ರ ಇಟ್ಕೊಂಡಿರ್ತಾರೆ. ಪಶು ಸಂಗೋಪನೆ ಎಲ್ಲ ಯಾರೂ ಮಾಡೋದಿಲ್ಲ. ಯಾರೆಲ್ಲ ಪಶು ಸಂಗೋಪನೆ ಮಾಡ್ತಾರೆ ಅದರಲ್ಲಿ ಸಗಣಿ ಗೊಬ್ಬರಗಳು ಸಿಗ್ತವೆ. ಸಗಣಿ ಗೊಬ್ಬರ ಬಿಟ್ಟರೆ ಮತ್ತೆ ರಾಸಾಯನಿಕ ಗೊಬ್ಬರಗಳನ್ನ ಬಳಸಬೇಕಾಗುತ್ತೆ. ಟೈಮ್ ಟೈಮಲ್ಲಿ ಇದಕ್ಕೆ ಕೆಲಸಗಳನ್ನ ಮಾಡ್ತಾಯಿದ್ದರೆ ತೋಟದಲ್ಲಿ ನಿಮಗೆ ವರ್ಷಕ್ಕೆ ಒಂದು ಫಸಲು ಕರಿಮೆಣಸು ಸಿಗುತ್ತೆ. ಇದು ಫಸಲು ಹಾಗೆ ಒಂದು ವರ್ಷ ಚೆನ್ನಾಗಿ ಫಸಲು ಬರುತ್ತೆ. ಈ ವರ್ಷ ಫಸಲು ಚೆನ್ನಾಗಿದ್ದರೆ ಮುಂದಿನ ವರ್ಷ ಫಸಲು ಕಡಿಮೆ ಇರುತ್ತೆ. ಎಲ್ಲ ವರ್ಷ ನಿಮಗೆ ಫಸಲು ಒಂದೇ ಥರವಾಗಿ ಸಿಗೋದಿಲ್ಲ. ಇದು ಕೂಡ ನೋಡಿ ಫುಲ್ಲು ಸ್ಲೋಪಲ್ಲಿದೆ, ನಾವು ಹೈಟಲ್ಲಿದ್ದೇವೆ. ಗಿಡಗಳು ನೋಡಿ ಹೇಗೆ ಕಾಣ್ತದೆ ನಿಮಗೆ. ಫುಲ್ ತೋಟ ಕೆಳಗಡೆಗೆ ಹೋಗ್ತಾ ಇದೆ, ಮೇಲಿಂದ ನಾವು ಬರ್ತಾ ಇದ್ದೀವಿ ಕೆಳಗಡೆಗೆ.
ಇದು ನೋಡಿ, ಇದೆಲ್ಲ ಸಿಲ್ವರ್ ಮರ, ಸಿಲ್ವರ್ ಓಕ್ ಮರ ಅಂತ ಕೇಳಿದ್ರಲ್ಲ, ಅದರಲ್ಲಿ ನೆಟ್ಟಿರೋ ಮರಗಳ ಮ ಬಳ್ಳಿ ಇದು. ಆಲ್ಮೋಸ್ಟು ಮರದ ಫಿಫ್ಟಿ ಪರ್ಸೆಂಟಿಗೆ ಹೋಗ್ಬಿಟ್ಟಿದೆ. ಇದು ನೋಡಿ, ತುಂಬ ಹಳೆಯ ಬಳ್ಳಿ. ಇದೊಂದು ಇಪ್ಪತ್ತೈದು ವರ್ಷದ ಮೇಲೆ ಆಗಿದೆ ಈ ಬಳ್ಳಿಗೆ. ನೋಡಿದ್ರ ಮರ ತುಂಬ ಹಳೆಯ ಮರ. ನೋಡಿದಾರಲ್ಲ ಫ್ರೆಂಡ್, ಬಳ್ಳಿ ನಡಲಿಕ್ಕೆ ಏನು ಇದಿಲ್ಲ ಫ್ರೆಂಡ್ಸ್. ಇದನ್ನು ನೋಡಿ, ಇಷ್ಟು ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ನಾನು ಇಟ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿರೋ ಬಳ್ಳಿ ನೋಡಿ, ಇಷ್ಟು ಚಿಕ್ಕದಾಗಿ ತಗೊಂಡು ಇದನ್ನು ಕಟ್ ಮಾಡಿಬಿಟ್ಟು ಮರ ಫಸ್ಟ್ ಬಳ್ಳಿಗೆ ನೆಡೋಕ್ಕಿಂತ ಮೊದಲು ಒಳ್ಳೆ ಸಗಣಿ ಗೊಬ್ಬರ ಮತ್ತು ಗೊಬ್ಬರ ಮಣ್ಣು. ನಾವು ನರ್ಸರಿಗೆ ನೋಡಿ ಗಿಡಗಳು ನೆಡಲಿಕ್ಕೆ ಪ್ಲಾಸ್ಟಿಕ್ ತುಂಬ್ತೇವೆ, ಮಣ್ಣು ಮತ್ತು ಗೊಬ್ಬರ ಎಲ್ಲ ಸೇರಿಸಿ. ಆ ಥರ ಪ್ಲಾಸ್ಟಿಕ್ ಮಾಡಿಬಿಟ್ಟು ಒಂದು ಎಂಟು ಹತ್ತು ಇಂಚು ಹನ್ನೆರಡು ಇಂಚಿದು ಬಳ್ಳಿನ ಕಟ್ ಮಾಡಿಬಿಟ್ಟು ಒಂದು ಪ್ಲಾಸ್ಟಿಕ್ನಲ್ಲಿ ಎರಡೆರಡು ಬಳ್ಳಿಗಳನ್ನ ಹಾಕಿಟ್ಟರೆ ಅದು ಚೆನ್ನಾಗಿ ಅದನ್ನು ಮೇಂಟೈನ್ ಮಾಡ್ತಾಯಿದ್ದರೆ ನೀರೆಲ್ಲ ಕೊಟ್ಕೊತ ಅದು ಪ ಎಲೆ ಬಿಡುತ್ತೆ. ಎಲೆ ಬಿಟ್ಟು ಎರಡು ನಾಲ್ಕು ಎಲೆ ಬಿಟ್ಟ ನಂತರ ನೀವು ಅದನ್ನು ತಗೊಂಡೋಗಿ ಆರಾಮಾಗಿ ಮನೆ ಹತ್ರ ಇರುವ ಮರಗಳಿಗೆ ನಟ್ಕೋಬೋದು. ನಟ್ಟು ಚೆನ್ನಾಗಿ ಮರದ ಬುಡದಕ್ಕೆ ಮಣ್ಣು ಕೊಟ್ಕೊಂಡು ಟೈಮಿಗೆ ಟೈಮಿಗೆ ನೀರು ಕೊಟ್ಕೊಂಡು ಇದ್ದರೆ ಅದು ಸಾಧಾರಣ ಮಲೆನಾಡು ವಾತಾವರಣದಲ್ಲಿ ಬರುತ್ತೆ. ನಾವೆಲ್ಲ ಇಲ್ಲಿ ಕಾಡು ಮರ, ತೋಟದಲ್ಲಿ ಕಾಡಿನ ಮರಗಳು ಜಾಸ್ತಿ ಇದೆ, ಅದಕ್ಕೋಸ್ಕರ ಎಲ್ಲ ಮರದಲ್ಲಿ ಬಿಟ್ಟಿದ್ದೀವಿ. ಎಲ್ಲಿ ಕಾಡು ಮರ ಕಡಿಮೆ ಇದೆ ಅಲ್ಲೆಲ್ಲ ಸಿಲ್ವರ್ ಓಕ್ ಮರಗಳನ್ನ ನಟ್ಕೊಂಡಿದ್ದೀವಿ, ಅದರಲ್ಲಿ ಕರಿಮೆಣಸನ್ನು ಬೆಳೆಸ್ತಾ ಇದ್ದೀವಿ. ಹಾಗೇ ಸುಳ್ಯ ಮತ್ತು ಮ್ಯಾಂಗ್ಳೂರ್ ಸೈಡು ಇದನ್ನು ಬೆಳೆಸಬೇಕು ಅಂತ ಹೇಳಿದಾದರೆ ಅವರಿಗೆ ಪ್ಲಸ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಆ ಕಡೆ ಅಡಿಕೆ ಗಿಡ ಬೆಳೀತಾರೆ, ಅಡಿಕೆ ಮರ, ಅಡಿಕೆಗಳು ಬೆಳೀತಾರಲ್ವ, ಅಡಿಕೆ ಮರದಲ್ಲಿ ಇದನ್ನು ಬೆಳೆಸ್ಬೋದು. ಅಡಿಕೆ ಮರದಲ್ಲಿ ಕೂಡ ಇದು ಚ ಚೆನ್ನಾಗಿ ಬರುತ್ತೆ. ನೋಡಿ, ಈ ಕಡೆ ನಾವು ಇಲ್ಲಿ ಮಣ್ಣು ಹಾಕ್ತೀವಲ್ಲ, ಇಲ್ಲಿ ಹಾಕಿದ ಮಣ್ಣು ಆ ಕಡೆಗೆ ಹೋಗ್ಬಿಡುತ್ತೆ, ಯಾಕಂದರೆ ಇದು ಸ್ಲೋಪ್ ಇದೆ.
ಇದರ ಮಧ್ಯದಲ್ಲಿ ಮಿಶ್ರ ಬೆಳೆಯಾಗಿ ಬಾಳೆಗಳನ್ನ ನಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಎಲ್ಲ ಬಾಳೆಗಳು ಕಾಣ್ತಾ ಇದ್ದಾವೆ. ಬಾಳೆಗಳು ನೋಡಿ ಗೊನೆ ಬಿಡ್ತಾ ಇದೆ. ನಮಗೆ ತಿಳಿದ ಮಟ್ಟಿಗೆ ನಾವೆಲ್ಲ ಹಣ ಕೊಟ್ಬಿಟ್ಟು ಬಾಳೆಹಣ್ಣು ತಿಂದದ್ದು ನೆನಪಿಲ್ಲ. ಯಾಕಂದರೆ ತಿನ್ನುವಷ್ಟಿರೋದು ಫಸಲುಗಳು ಇಲ್ಲೇ ಸಿಗ್ತಾ ಇದೆ ನಮಗೆ. ಏರಿಯಾ ಲೊಕೇಶನನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕೊಡಗಿನ ಯಾವ ಭಾಗದಿಂದ ನಾನು ಇದು ವೀಡಿಯೋ ಹಾಕಿದ್ದೇನೆ ಅಂತ. ಕಮೆಂಟಲ್ಲಿ ಕೇಳಬೇಡಿ, ಡಿಸ್ಕ್ರಿಪ್ಷನ್ ನಾನು ವೀಡಿಯೋದ ಲೊಕೇಶನ್ ಹಾಕಿರ್ತೇನೆ, ಪ್ಲೇಸ್ ಹಾಕಿರ್ತೇನೆ. ಕರಿಮೆಣಸಿನಲ್ಲಿ ಹಲವು ವಿಧಗಳಿದೆ ಅಂತ ಹೇಳ್ತಾರೆ ಫ್ರೆಂಡ್ಸ್, ಬಟ್ ನಮ್ಮಲ್ಲಿ ಒಂದೇ ವಿಧದ ಬೆ ಬೆಳೆ ಬಳ್ಳಿಯನ್ನು ಕಾ ಬೆಳೆಸಿರೋದು. ಪನ್ನೀರ್ ಅಂತ ಹೇಳ್ತಾರೆ ಇದು. ಇದು ಏನಂತ ಹೇಳಿದ್ರೆ ಇದರ ಕೊತ್ತಿದೆಯಲ್ಲ, ಇದು ಉದ್ದ ಬರುತ್ತೆ ನೋಡಿ, ಇದು ಉದ್ದ ಬರುತ್ತೆ. ಕೆಲವು ಕಡೆ ಚಿಕ್ಕ ಕೊತ್ತುಗಳಿರ್ತವೆ, ಮೆಣಸು ಭಾರ ಇರುತ್ತೆ, ಗುಂಡು ಗುಂಡಾಗಿರುತ್ತೆ ಮೆಣಸು. ಇದು ನೋಡಿ, ಇದು ಉದ್ದ ಬರುತ್ತೆ, ಮೆಣಸು ದಪ್ಪ ಕಡಿಮೆ ಇರುತ್ತೆ. ಓಕೆ ಫ್ರೆಂಡ್ಸ್, ಇದಿಷ್ಟು ನಮ್ಮದು ಕರಿಮೆಣಸಿನ ಬಗ್ಗೆ ಸ್ವಲ್ಪ ವಿವರಣೆ ಹೇಳಿದ್ದೇನೆ.